ಎಲ್ಲರಿಗೂ ನಮಸ್ಕಾರ. Welcome back to my channel Kanvitha Kitchen. Friends, ಇವತ್ತು ನಾನು ಬೂದುಗುಂಬಳಕಾಯಲ್ಲಿ ಯಾವ ರೀತಿ ತಂಬುಳಿನ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೀವು ಸರ್ಚ್ ಮಾಡ್ಬೋದು ಯೂಟ್ಯೂಬಲ್ಲಿ ತಂಬುಳಿ ರೆಸಿಪಿ ಅಂತ. ಜಾಸ್ತಿ ಯಾರೂ ಮಾಡಿಲ್ಲ ಫ್ರೆಂಡ್ಸ್ ಇದು ಈ ರೆಸಿಪಿನ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಪಾತ್ರೆನ ಇಟ್ಕೊಂಡಿದ್ದೀನಿ. ನೀವು ಯಾವ ರೀತಿ ಪ್ಯಾನಲ್ಲಾದರೂ ಆಗಿರ್ಬೋದು, ಯಾವ ರೀತಿ ಪಾತ್ರೆಲಾದರೂ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅಗಲ ಪಾತ್ರೆ ತಗೊಳ್ಳಿ. ಇದಕ್ಕೆ ಹೆಚ್ಕೊಂಡಿದ್ದೀನಿ ಸಣ್ಣದಾಗಿ ಬೂದುಗುಂಬಳಕಾಯಿನ ಹೆಚ್ಕೊಂಡು ಇದಕ್ಕೆ ಉಪ್ಪಾಕಿ ಬೇಯಿಸ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಬೂದುಗುಂಬಳಕಾಯಿ ಹೆಲ್ತಿಗೆ ತುಂಬ ಒಳ್ಳೆಯದು. ನೀವು ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆ ಹೊತ್ತು, ಅಂದರೆ ಅದಕ್ಕೆ ಏನೂ ಹಾಕಬೇಡಿ, ಒಂದು ಉಪ್ಪು ಅಥವಾ ಸಕ್ಕರೆ ಏನೂ ಹಾಕ್ದಂಗೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿ ಬೇಯ್ದಿದೆ ನೋಡಿ, ಬೇಯ್ತಾ ಇದೆ. ಈ ರೀತಿ ಬೇಯಬೇಕು ಫ್ರೆಂಡ್ಸ್. ಈಗ ಬೇಯೋಕ್ಕೆ ಬಿಟ್ಬಿಡೋಣ. ಇಲ್ಲಿ ನೆಕ್ಸ್ಟು ನಾನು ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಇಲ್ಲಿ ನೋಡ್ತಾ ಇರ್ಬೋದು. ಕಡಲೆಬೇಳೆನ ನಾನು ನೆನೆಹಾಕಿ ತೆಗೆದಿಟ್ಕೊಂಡಿದ್ದೀನಿ. ಇದು ಆಮೇಲೆ ಕ ಸಾಂಬಾರು ಸೊಪ್ಪು, ಆಮೇಲೆ ಸ್ವಲ್ಪ ಕಾಯಿ ತುರಿನ ಇಟ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ನಾನು ಸ್ವಲ್ಪನೇ ಮಾಡ್ತಿರೋದು, ಅದಕ್ಕೋಸ್ಕರ. ನೋಡ್ತಿರ್ಬೋದು, ಒಂದು ಹಿಡಿಯಷ್ಟು, ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ, ಹಾಗೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ. ನಂತರ ನಾನು ಮೆಣಸಿನ್ಕಾಯಿ ಏನು ಹುರ್ಕೊಂಡಿಲ್ಲ, ಹಾಗೆ ಹಸಿ ಮೆಣಸಿನ್ಕಾಯಿನ ಒಂದು ಏಳು ಎಂಟು ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ನೆಕ್ಸ್ಟು ಇಲ್ಲಿ ಸಾಂಬಾರು ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನಾನಿಲ್ಲಿ ರುಬ್ಬೋದಕ್ಕೆ ಏನೇನು ಬೇಕು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದು ಹೆಚ್ಚಿಗೆ ಮಸಾಲ ಇಲ್ಲ. ಈಗ ನಾನು ಪೆಪ್ಪರ್ನ ಹಾಕ್ಕೊತಿದ್ದೀನಿ. ಪೆಪ್ಪರ್ ಪೌಡ್ರ್ ಇದ್ರೂ ಕೂಡ ನೀವು ಬಳಸ್ಕೊಬೋದು. ಪೆಪ್ಪರ್ನ ಹಾಕೋತಾ ಇದ್ದೀನಿ. ಪೆಪ್ಪರ್ ಹಾಕೊಂಡ್ಮೇಲೆ ಜೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನು. ನಾನು ಅದಕ್ಕೆ ಸ್ಪೂನಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್, ನಿಮಗೆ ಎಷ್ಟು ಅಂತ ಅಳತೆ ಗೊತ್ತಾಗಲಿ ಅಂತ. ಇಲ್ಲಿ ಎಷ್ಟು ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ರುಬ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೆಕ್ಸ್ಟು ನೀವು ಇಲ್ಲಿ ರುಬ್ಕೊಂಡಿರ್ತೀರಲ್ವ, ಅದಕ್ಕೆ ಸಾಂಬಾರು ಪುಡಿನ ಹಾಕೋಬೋದು. ಇಲ್ಲಿ ನೀವು ಏನಾದರೂ ಸಾಂಬಾರು ಬೀಜ ಇದ್ದರೆ ನೀವು ಒಂದು ಟೇಬಲ್ ಸ್ಪೂನು ಸಾಂಬಾರು ಬೀಜ ಹಾಕೋಬಿಡಿ. ನೋಡಿ ಇಲ್ಲಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತ. ಈ ರೀತಿ ರುಬ್ಕೋಬೇಕು ಫ್ರೆಂಡ್ಸ್. ಈ ರೀತಿ ರುಬ್ಕೊಂಬಿಟ್ಟು ಏನು ಕುದೀತಾ ಇರುತ್ತೋ ಬೂದುಗುಂಬಳಕಾಯಿ, ಆ ಬೂದುಗುಂಬಳಕಾಯಿಗೆ ನೀವು ಸೇರಿಸ್ಕೋಬೇಕು. ಅದೇ ನೀರಿಗೆ ಸೇರಿಸ್ಕೊಳ್ಳಿ, ನೀರು ವೇಸ್ಟ್ ಮಾಡಬೇಡಿ, ಯಾಕಂದರೆ ನೀರಲ್ಲೂ ಕೂಡ ಅದರದ್ದು ಅಂಶಗಳಿರುತ್ತೆ. ಸೊ ಅದೇ ನೀರಿಗೆ ಖಾರನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು ಫ್ರೆಂಡ್ಸ್. ಯಾವ ರೀತಿ ಕುದಿಸ್ಕೋಬೇಕು ಅಂದರೆ ನೀವು ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೇ ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೂದುಗುಂಬಳಕಾಯಿನ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಖಾರದ ಜೊತೆ ನಾವು ಬೇಯಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಮೊಸರನ್ನ ಮಿಕ್ಸಿಲಿ ಹಾಕ್ಕೊಂಡು ಆಡಿಸ್ಕೊಂಡಿದ್ದೀನಿ, ಅಂದರೆ ರುಬ್ಕೊಂಡಿದ್ದೀನಿ. ಇಲ್ಲಿ ನೋಡ್ತೀರಿ ಹೆಂಗೆ ಕುದೀತಾ ಇದೆ ಅಂತ, ಮೇಲ್ಗಡೆ ಮಸಾಲೆ ಎಲ್ಲ ತೇಲ್ ಬರ್ತಾ ಇದೆ. ಈಗ ನೆಕ್ಸ್ಟು ಕುದಿಯೋಕ್ಕೆ ಶುರು ಆಗೋವರೆಗೆ ಬಿಟ್ಬಿಡಿ ಅದನ್ನು ಕುದಿಯೋಕ್ಕೆ ಚೆನ್ನಾಗಿ. ನೋಡಿ ಇಲ್ಲಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಯಾಕಂದರೆ ಮೊಸರು ಸೇರಿಸೋದ್ರಿಂದ ತೆಳ್ಳಗಾಗುತ್ತೆ. ತುಂಬ ತೆಳುವಿದ್ರೆ ತಂಬುಳಿ ಚೆನ್ನಾಗಿರಲ್ಲ, ಹಾಗಾಗಿ ಗಟ್ಟಿಗೆ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಬೂದುಗುಂಬಳಕಾಯಿ ಬೇಯುವಾಗಲೂ ಕೂಡ ಹಾಕಿರ್ತೀವಿ, ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನೀಗ ಒಗ್ಗರಣೆಗೆ ಒಗ್ಗರಣೆ ಕಡಾಯಿ ಇಟ್ಕೊಂಡಿದ್ದೀನಿ, ಅದು ಬಿಸಿಯಾಗಲಿ ಫ್ರೆಂಡ್ಸ್. ಸ್ವಲ್ಪ ಬಿಸಿ ಆದಮೇಲೆ ನಾವು ಏನು ಮಾಡೋಣ, ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ನೋಡ್ತಾ ಇರ್ಬೋದು ಈಗ ಕಾದಿದೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋತಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಿರೋದ್ರಿಂದ ಸಿಡಿಯುತ್ತೆ. ಸೊ ಸಾಸಿವೆ ಎಲ್ಲ ಹಾಕ್ಕೊಂಡಾದಮೇಲೆ ಅದನ್ನು ಜೀರಿಗೆ ಜೀರಿಗೆನ ನೀವು ಇಲ್ಲಿ ಸ್ವಲ್ಪನೇ ಬಳಸಿ, ಯಾಕಂದರೆ ರುಬ್ಬಾಗೂ ಕೂಡ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಸ್ವಲ್ಪನೇ ಬಳಸಿ ಫ್ರೆಂಡ್ಸ್. ನೆಕ್ಸ್ಟು ಇಲ್ಲಿ ಕರಿಬೇವು ಕರಿಬೇವು ಇಲ್ಲಿ ಫ್ರೆಶ್ ಆಗಿರೋದ್ರಿಂದ ಜಾಸ್ತಿ ಬಿಡೋದೇನು ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ತಕ್ಷಣ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಬ್ಯಾಡಗಿ ಮೆಣ್ಸಿನ್ಕಾಯಿ ಒಗ್ಗರಣೆಗೆ ಸಖತ್ತಾಗಿರುತ್ತೆ. ಸೊ ಈಗ ಚೆನ್ನಾಗಿ ಬಾಡಿಸ್ಬಿಟ್ಟು ನೆಕ್ಸ್ಟು ಕುದೀತಾ ಇರೋ ಸಾಂಬಾರಿಗೆ ನೋಡ್ತಾ ಇರ್ಬೋದು ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆನ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಸೊ ಚೆನ್ನಾಗಿ ಕುದಿಸಿದ್ಮೇಲೆ ಇದು ಏನು ಒಗ್ಗರಣೆ ಹಾಕ್ಕೊಂಡಿರ್ತೀವೋ ಆ ಪಾತ್ರೆಗೂ ಕೂಡ ಅದ್ರ ಜೊತೆಗೆ ಸಾಂಬಾರು ಹಾಕ್ಕೊಂಡು ಮತ್ತೆ ಆ ಪಾತ್ರೆಗೆ ಹಾಕೋಬೇಕು. ನೆಕ್ಸ್ಟು ಸಾಂಬಾರನ್ನ ಸರ್ವ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಯಾವುದೋ ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡಿರೋದು, ನಿಮಗೆ ರಿವ್ಯೂ ಕೊಡ್ತಿದ್ದೀನಿ ಫ್ರೆಂಡ್ಸ್. ಯೂಟ್ಯೂಬಲ್ಲಿ ಕೂಡ ತುಂಬ ಚೆನ್ನಾಗಿರೋ ರೆಸಿಪೀಸ್ನ ಮಾಡ್ತಾರೆ, ನಾನು ಕೂಡ ಅಲ್ಲೇ ನೋಡ್ಕೊಂಡು ಮಾಡಿದ್ದು. ಸೊ ಇದು ನನ್ನ ಓನ್ ರೆಸಿಪಿ ಅಲ್ಲ, ನನ್ನ ಓನ್ ರೆಸಿಪಿ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಏನು ಮಾಡ್ಕೊಂಡಿರ್ತೀವಲ್ಲ ಬೂದುಗುಂಬಳಕಾಯಿ ಸಾಂಬಾರು ಥರ ತಂಬುಳಿನ, ಅದಕ್ಕೆ ನೀವು ಏನು ಮಾಡಬೇಕು, ಈಗ ಮೊಸರನ್ನ ಸೇರಿಸ್ಬೇಕು. ಮೊಸರನ್ನ ಸೇರಿಸಿದ ತಕ್ಷಣ ಕಲ್ಲರು ಲೈಟ್ ಕಲರ್ ಆಗುತ್ತೆ, ಟೇಸ್ಟ್ ಮಾತ್ರ ಲೈಟ್ ಇರಲ್ಲ, ಹೈ ಆಗೇ ಇರುತ್ತೆ, ಸಖತ್ತಾಗಿರುತ್ತೆ. ನನಗೆ ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತು, ಹಾಗಾಗಿ ಹಾಕ್ಕೊತಾ ಇದ್ದೀನಿ. ನೀವು ಮೈಲ್ಡಾಗಿ ಬೇಕು ಅಂದರೆ ಹಾಕೋಬೇಡಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಂಬುಳಿನ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಸಖತ್ತಾಗಿ.